ಬೆಳಗಾವಿಯ ಅಥಣಿಯಲ್ಲಿ ಭಾರಿ ಮಳೆಯಾಗಿದೆ. ಮಳೆಯಿಂದಾಗಿ ಸಂಪೂರ್ಣವಾಗಿ ಜನಜೀವನ ಅಸ್ತವ್ಯಸ್ತವಾಗಿರುವಂಥದ್ದು. ಹದಿನೈದಕ್ಕೂ ಅಧಿಕ ಮನೆಗಳಿಗೆ ಹಳ್ಳದ ಈ ಕೊಳಚೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಮಳೆ ಅಬ್ಬರಕ್ಕೆ ಅಥಣಿ ಪಟ್ಟಣದ ನಿವಾಸಿಗಳು ನಲುಗಿ ಹೋಗಿದ್ದಾರೆ. ಜನಪ್ರತಿನಿಧಿಗಳ ವಿರುದ್ಧ ಸಹಜವಾಗಿ ಈಗ ಜನ ಅಲ್ಲಿರುವಂತಹ ಜನ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಈ ರೀತಿಯ ಸಮಸ್ಯೆ ಆದರೂ ಕೂಡ ನಮ್ಮ ಸಮಸ್ಯೆಗೆ ಕೇಳೋರಿಲ್ಲ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಅಥಣಿ ಪಟ್ಟಣದಲ್ಲಿ ಈ ಮಸೂಬಾ ಹಳ್ಳ ಹರಿದು ಈ ರೀತಿಯ ಸಮಸ್ಯೆ ಎದುರಾಗಿದೆ. ಹಳ್ಳದ ಕೊಳಚೆ ನೀರು ಮನೆಗೆ ನುಗ್ಗಿ ಅಲ್ಲಿರುವಂಥ ನಿವಾಸಿಗಳು ಪರದಾಡುವಂಥ ಪರಿಸ್ಥಿತಿ ಅದನ್ನು ಕೂಡ ನೀವು ನೋಡ್ತಾ ಇದ್ದೀರಿ.
ಹುಡುಗರ ಹುಬಿಚಿ ಕಣಿಕಿ ಕಾವಲ ಯಾರು ನೋಡೋರ್ ನಮ್ಮದ, ಯಾರು ಕೇಳೋರ ಪರಿಸ್ಥಿತಿ ಹೇಳ್ರಿ ನೋಡ್ನು.
ಕಾಳ ಕಡೆ ಎಲ್ಲ ತೋದವ್ರಿ.
ಕಾಳ ಕಡಿ ಎಲ್ಲ ನೀರಾಗ ನಿಂತಾವ, ಮನ್ಯಾಗ ನೀರ್ ಹೊಕ್ಕಾವ, ದನಗಳಿಗೆ ಮೇವಿಲ್ಲ. ನಮ್ಮ ಪರಿಸ್ಥಿತಿ ಯಾರು ಕೇಳೋರ ಹೇಳ್ರಿ ನೋಡ್ನು ನೀವ. ಗೌರ್ಮೆಂಟ್ ರೊಕ್ಕ ಸ್ಯಾಂಕ್ಷನ್ ಆದ್ರೆ ಮುಂದಿನ ಹಳ್ಳ ಹಸನ್ ಮಾಡಿಲ್ಲ ಮುನ್ಸಿಪಾಲ್ಟಿ ಅವ್ರ, ಯಾರು ಮಾಡಿಲ್ಲ. ಇಲ್ಲಿ ಯಾರು ಸನೇಕ ಹಾದಿಲ್ಲ ನಮ್ಮ ಸನೇಕ.
ಯಾ ನಮ್ಮ ಪರಿಸ್ಥಿತಿ ಯಾರು ಅನುಭವಿಸ್ತಾರ್ರಿ?
ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದೆವು, ಪಂಚಾಯತಿ ಅವ್ರು ಇದ್ರೆ ಪಂಚಾಯತಿ ಅವ್ರು ಮಾಡ್ಬೇಕು, ಮುನ್ಸಿಪಾಲ್ಟಿ ಸಂಬಂಧ ಇದ್ರೆ ಮುನ್ಸಿಪಾಲ್ಟಿ ಅವ್ರೇ ಮಾಡ್ಬೇಕು. ಯಾರು ನಮ್ಮ ಕಡೆ ಬಂದು ನೋಡಿಲ್ಲ. ಇಲೆಕ್ಷನ್ ಟೈಮ್ ಕಟ್ಟಿ ಬರ್ತಾರೋ, ಓಟ್ ಕೊಡ್ರತ್ತಾರೋ, ಓಟ್ ತಗೋತಾರೋ, ಹೋಗ್ತಾರೋ. ಇದು ಪರಿಸ್ಥಿತಿ ನಮ್ದು. ಈಗ ರಾತ್ರಿ ದನ ಕರ ಹುಡುಗರ ಹುಬಿಚಿ ಕಣಿಕಿ ಕಾವಲ ಯಾರು ನೋಡೋರ್ ನಮ್ಮದ, ಯಾರು ಕೇಳೋರ ಪರಿಸ್ಥಿತಿ ಹೇಳ್ರಿ ನೋಡ್ನು.
ಕಾಳ ಕಡೆ ಎಲ್ಲ ತೋದವ್ರಿ.
ಕಾಳ ಕಡಿ ಎಲ್ಲ ನೀರಾಗ ನಿಂತಾವ, ಮನ್ಯಾಗ ನೀರ್ ಹೊಕ್ಕಾವ. ಪರಿಸ್ಥಿತಿ ಯಾರು ಕೇಳೋರ ಹೇಳ್ರಿ ನೋಡ್ನು ನೀವು. ಹಳ್ಳ ಹಸನ ಮಾಡತ್ತ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದೇವ್ರಿ, ಪಂಚಾಯತ್ ಅವ್ರಿಗೆ ಹೇಳಿದೆವು. ಈ ನಮ್ಮನಿ ನೀರು ಬಂದಾವು, ಯಾರು ನಮ್ಮದು ದಾದ್ ಮಾಡಿಲ್ಲ, ಇನ್ನ ತಕ ಯಾರು ಸನಿಯಕ್ಕೆ ಹಾದಿಲ್ಲ. ವೋಟಿಂಗ್ ಟೈಮ್ ಕಟ್ ಬರ್ತಾರೋ, ನಾವು ಮಾಡ್ತೀವತ್ತಾರೋ, ಅವರು ಹೇಳ್ತಾರೋ ಅವರು ಹೇಳ್ತಾರೋ. ಗಪ್ಪ ನಮ್ಮದು ಹೋಗಿ ಕ್ಯಾರಿಂದ ಎಲ್ಲ ಪರಿಸ್ಥಿತಿ ಈ ನಮನಿ ನಡ್ದೈತಿ. ಸಣ್ಣ ಸಣ್ಣ ಹುಡುಗರ ಹುಬಿಚಿ ದನ ಕರ ಎಲ್ಲ ನಾವು ಎಲ್ಲಿ ಕಣಿಕಿ ಕಾವಲ ಎಲ್ಲ ಹರ್ಕೊಂಡು ಹೋಗ್ಯಾವ. ಏನು ಮಾಡಬೇಕು ಪರಿಸ್ಥಿತಿ?
ಎಲ್ಲಿ ಮನ್ಕೋತ ಕೇಳ.
ಓಟ್ ಕೇಳಕಟ್ ಬರ್ತಾರ್ರಿ. ಮತ್ತೆ ಮುಂದೆ ಹಂಗೆ ಮುಂದೆ ನೀರು ಬಂದ್ರೆ ಹಳ್ಳ ಹಾಸನ ಮಾಡೋದಕ್ಕಾಗಿ ನೀರು ಮನೆ ಮುಂದೆ ಬಂದಾವ, ನಮ್ಮ ಮನೆ ಮುಂದೆ ಹೋದತ್ರಿ. ಒತ್ತಿಗೆಯಿಂದ ಪುರಾಟ ಇದನ್ನ ಬರೀ ಮಂದಿ ಎಲ್ಲ ಒಟ್ಟ ನೆಲ ತಕ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು ಇದನ್ನ ನಡ್ಸ್ಯಾರ್ರಿ. ಹಳ್ಳ ಹಳ್ಳ ಒತ್ತೈತಿ, ಹಳ್ಳ ಖರಾಬ್ ಐತಿ, ತೆಗಿಬೇಕಲ್ಲ ನೀವೆಲ್ಲ ಪಂಚಾಯತ್ ಮುನ್ಸಿ ಗೌರ್ಮೆಂಟ್ದವ್ರು. ಇದರಿಂದ ಹಳ್ಳದಕ್ಕೆ ನೀರು ಹೋಗಂಗೆ ಮಾಡಬೇಕು. ನಮ್ಮ ತೋಟದಾಗ ಹಳ್ಳ ಹಸನು ಮಾಡೋದಕ್ಕಾಗಿ ನೀರು ಬಂದಾರ ತೋಟ ಎಲ್ಲ ಪೂರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.